ಆಲ್ರೆಡಿ ನಾವು ಹಿಂದಿನ ತರಗತಿಯಲ್ಲಿ ಎದ್ರ ಬಗ್ಗೆ ತಿಳ್ಕೊಂಡ್ವಿ ನಾವೀಗ?
ಮಾನವನ.
ಯಾವುದು? ಮಾನವನ ಅಂದ್ರೆ ಶ್ವಾಸಕ್ರಿಯೆಗಳ ಬಗ್ಗೆ ನಾವು ಹಿಂದಿನ ತರಗತಿ ತಿಳ್ಕೊಂಡ್ವಿ. ಶ್ವಾಸಕ್ರಿಯೆ ಯಾವ ರೀತಿ ಆಗ್ತದಪ್ಪ ಅಂದ್ರೆ, ನಾವು ತೆಗೆದುಕೊಂಡಿರ್ತಕ್ಕಂಥ ಗಾಳಿ, ಯಾವ ಗಾಳಿ?
ನಾವು.
ತೆಗೆದುಕೊಂಡಿರ್ತಕ್ಕಂಥ ಗಾಳಿ ಯಾವ ಗಾಳಿಯಲ್ಲಿ ಏನಿರ್ತೈತಿ? ಇಂಗಾಲ.
ಗಾಳಿ
ಎಷ್ಟಿರ್ತದ ಅದು? Zero point zero four percent ಇರ್ತೈತಿ. ಯಾವುದು? ಇಂಗಾಲ. ಮತ್ತೆ ಆಮ್ಲಜನಕ ಎಷ್ಟಿರ್ತೈತಿ? ಆಮ್ಲ ಜನಕ ಇಪ್ಪತ್ತೊಂದು ಪರ್ಸೆಂಟ್ ಇರ್ತೈತಿ.
ಇಪ್ಪತ್ತೊಂದು ಪರ್ಸೆಂಟ್.
ನಾ ಮತ್ತೆ ಇದ್ರ ಜೊತೆಗೆ ಅನೇಕ ಕಣಗಳನ್ನ ತಗೊಳ್ತೀವಿ. ಅನೇಕ ಧೂಳಿನ ಕಣಗಳು ನೀ ಎಲ್ಲ ತಗೊಳ್ತೀವಿ. ಏನ್ ಬೇಡ ನಮ್ಗೆ? ಏನ್ ಬೇಕು ಈಗ ಸದ್ಯಕ್ಕೆ? ನಾವು ತಗೊಳ್ತಾ ಇಲ್ಲಿ ಈ ನಾಸಿಕ ರಂಧ್ರದ ಮೂಲಕ ಏನ್ ತಗೊಂತೀವಿ? ನಾಸಿಕ ರಂಧ್ರದ ಮುಖಾಂತರ, ಬಾಯಿಯ ಕೋಲದ ಮುಖಾಂತರ ಎಲ್ಲಿ ಹೋಗ್ತದೆ ಅದು? ಶ್ವಾಸಕೋಶಕ್ಕೆ. ಹೇಗೆ?
ಶ್ವಾಸಕೋಶಕ್ಕೆ.
ಯಾವುದು? ನಾವು ತೆಗೆದುಕೊಂಡಿರ್ತಕ್ಕಂಥ ಇಂಗಾಲ ಮತ್ತು ಆಮ್ಲಜನಕ ಈ ಎರಡನ್ನು ನಾವು ತಗೊಂಡಾಗ ಈ ಶ್ವಾಸಕೋಶದಲ್ಲಿ ಏನಾಗ್ತದೆ ಅದು?
ಆಮ್ಲಜನಕ.
ಏನಾಗ್ತದೆ?
ಡಿವೈಡ್.
ಇಲ್ಲಿ ಡಿವೈಡ್ ಆಗಲ್ಲ.
ಹೃದಯ.
ಹೃದಯ.
ಆ ಹೃದಯ ಈ ಕಡೆ ಐತಿ ತೆಗೆದು.
ಹೃದಯಕ್ಕೆ ಹೋಗ್ತದೆ ಸರ್.
ನಿಮ್ಮದಲ್ಲ, ನಿಮ್ದಾದ್ರೆ ನಮ್ದು ಯಾವ್ದು? ನಮ್ದು. ಹಾ. ಆ ಹೃದಯ ತೆಗೆದಿರ್ತೀವಲ್ಲ, ಆ ಹೃದಯ ಎಲ್ಲಿ ಬರ್ತೈತಿ?
ನಮ್ಮ
ಶ್ವಾಸಕೋಶದ
ನಡು.
ಇಲ್ಲಿ ಬರ್ತೈತಿ,
ನಡ.
ಎಡಗಡೆಗೆ ಇರ್ತೈತಿ. ಇದೇನಂದ್ರೆ ಹೃದಯ. ಆ ಐದಾರು ನಾವೀಗ ಸೈನಿಕ ಸದ್ಯಕ್ಕೆ ನಾವು ಮಾತಾಡ್ಕೊಂಡ್ರೆ ಶ್ವಾಸಕ್ರಿಯೆ ಬಗ್ಗೆ, ಹೌದಲ್ಲ? ಈ ತೆಗೆದುಕೊಂಡಿರ್ತಕ್ಕಂಥ ಇಂಗಾಲ ಮತ್ತು ಆಮ್ಲಜನಕ ಗಾಳಿಯನ್ನ ನಾವು ಏನ್ ಮಾಡ್ತೀವಿ? ಶ್ವಾಸಕೋಶಕ್ಕೆ ಬಂದು ಅದು ಎಲ್ಲಿಗೆ ಹೋಗ್ತೈತಿ? ಹೃದಯಕ್ಕ ಹೋಗ್ತೈತಿ. ಈ ಹೃದಯಕ್ಕ ಹೋಗ್ಬೇಕಾದ್ರೆ ಎರಡು ನಾಳಗಳು ಬರ್ತವೆ. ಎಷ್ಟು?
ಎರಡು ನರ.
ಎರಡು ನಾಳಗಳು, ಅಪಧಮನಿ ಮತ್ತು
ಅಪಧಮನಿ.
ಮತ್ತು
ಅಭಿಧಮನಿ.
ಅಭಿದ ಮಣಿ ಎಂಬ ಎರಡು ನಾಳಗಳು ಕಾಣಬರ್ತವೆ.
ಮನಿ.
ಎಲ್ಲಿ? ಹೃದಯದಲ್ಲಿ.
ಹೃದಯದಲ್ಲಿ.
ಇಲ್ಲೈತಿ ಹೃದಯ, ಶ್ವಾಸಕೋಶ. ಈ ಹೃದಯದಲ್ಲಿ ಎರಡು ನಾಳಗಳು ಕಂಡು ಬರ್ತಾವು. ಅವು ಅಪಧಮನಿ ಮತ್ತು ಅಭಿಧಮನಿ.
ಅಭಿಧಮನಿ.
ಈ ಹೃದಯದಾಗಿರ್ತಕ್ಕಂಥ ಎರಡು ನಾಳಗಳು, ಒಂದು ಅಪಧಮನಿ ಏನ್ ಕೆಲಸ ಮಾಡ್ತತಿ? ಕೆಂಪು ರಕ್ತ ಕಣಗಳಿದ್ದ ಅಂದ್ರ ರಕ್ತವನ್ನ ಸಾಗಿಸ್ತೈತಿ. ಯಾವ್ದು?
ಅಪಧಮನಿ.
ಅಪಧಮನಿ ಏನ್ ಮಾಡ್ತತಿ?
ಕೆಂಪು.
ಕೆಂಪು ರಕ್ತ ಅಂದ್ರ ಆಮ್ಲಜನಕಯುಕ್ತ ರಕ್ತವನ್ನ ತಗೊಳ್ತತಿ, ಕಡೆಗೆ ಒಯ್ತೈತಿ. ಎಲ್ಲಿ ಒಯ್ತೈತಿ?
ಮಾನವನ ದೇಹ.
ಹಾ, ಯಾವ್ದು? C O two. C O two ನ ಓ ಟು ನ?
ಆ, ಮತ್ತೆ ಓಟು ಓಟು ಅಂದ್ರೆ ಇಲ್ಲಿ ಏನೈತಿ? ಈ ಆಮ್ಲಜನಕದಲ್ಲಿ ಶುದ್ಧವಾದ ರಕ್ತ ಇದೆ. ಯಾವ ರಕ್ತ ಇದೆ?
ಶುದ್ಧವಾದ ರಕ್ತ ಇದೆ.
ಅಪಧಮನಿ ತನ್ನ ದೇಹದಲ್ಲಿರ್ತಕ್ಕಂಥ ರಕ್ತವನ್ನು ಪಂಪ್ ಮಾಡಿ ಏನ್ ಮಾಡ್ತದ? ಈ ದೇಹದ ಭಾಗಕ್ಕೆ ಕೊಂಡೊಯ್ಯುತ್ತದೆ. ದೇಹದ ಭಾಗಗಳಿಗೆ ಕೊಂಡೊಯ್ಯುತ್ತದೆ. ಯಾವುದು? ಅಪಧಮನಿ.
ಅಪಧಮನಿ.
ನೆಕ್ಸ್ಟ್ ಅಭಿಧಮನಿ ಏನ್ ಮಾಡ್ತತಿ? ಅಭಿಧಮನಿ ಏನ್ ಮಾಡ್ತತಿ? ರಿವರ್ಸ್ ತಗೊಂಡ್ಬರ್ತತಿ. ಏನನ್ನ? ಸಿ ಓ ಟು.
ಅಶುದ್ಧ ರಕ್ತವು.
ಏನ್ ತರ್ತತಿ?
ಅಶುದ್ಧ ರಕ್ತವು.
ಸಿ ಓ ಟು ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಅನ್ನ, ಇಂಗಾಲದ ಡೈಆಕ್ಸೈಡ್ ಯುಕ್ತ ರಕ್ತವನ್ನ, ಯಾವ್ದು?
ಡೈಆಕ್ಸೈಡ್.
ಇಂಗಾಲ ಡೈಆಕ್ಸೈಡ್ ಇರ್ತಕ್ಕಂಥ ರಕ್ತವನ್ನ ಏನ್ ಮಾಡ್ತತಿ? ಮತ್ತೆ ವಾಪಸ್ ಎಲ್ಲಿಗೆ ತರ್ತತಿ?
ಹೃದಯ ತರುತ್ತದೆ.
ಹೃದಯಕ್ಕೆ ತರ್ತತಿ. ಎಲ್ಲಿಗೆ ತರ್ತತಿ? ಹೃದಯಕ್ಕೆ.
ಹೃದಯ.
ಈ ಹೃದಯದಿಂದ ಎಲ್ಲಿಗೆ ಬರ್ತೈತಿ? ಮತ್ತೆ ಶ್ವಾಸಕೋಶಕ್ಕೆ ಬರ್ತೈತಿ.
ಬರುತ್ತೆ.
ಶ್ವಾಸಕೋಶದಿಂದ ಏನ್ ಮಾಡ್ತೈತಿ? ಮತ್ತೆ ಹೊರಗಡೆ ಹೊರಗಡೆ ಬಿಡುತ್ತದೆ.
ಬಿಡುತ್ತದೆ.
ಅವಾಗ ಏನಾಗ್ತದೆ? ಅದು ಬಿಡ್ತಕ್ಕಂಥದ್ದು ಹದಿನಾರು ಪರ್ಸೆಂಟ್ ಓಟು ಏನು four point zero four percent C O two ಬಿಡುಗಡೆ ಆಗುತ್ತದೆ. ಗೊತ್ತಾಯ್ತು ಈಗ ರಕ್ತ ಹೆಂಗ್ ಹೆಂಗ್ ನಮ್ದು ಪರಿಚಲನೆ ಆಗ್ತದೆ ಗೊತ್ತಾತ. ಕೇವಲ ನಾವು ಈಗ ಶ್ವಾಸಕ್ರಿಯೆ ಬಗ್ಗೆ ತಿಳ್ಕೊಂಡಿವಿ. ಈ ಹೃದಯದಲ್ಲಿರ್ತಕ್ಕಂಥ ಎರಡು ಅಪಧಮನಿ ಮತ್ತು ಅಭಿಧಮನಿ ಕೆಲಸ ಏನ? ಶುದ್ಧ ರಕ್ತವುಳ್ಳ ರಕ್ತವನ್ನ, ಆಮ್ಲಜನಕ ರಕ್ತವನ್ನ ದೇಹ ಕಳ್ತತಿ. ದೇಹದಲ್ಲಿರ್ತಕ್ಕಂಥ ಇಂಗಾಲ ಡೈಆಕ್ಸೈಡ್ ರಕ್ತವನ್ನ ಮತ್ತೆ ತನ್ನ ಹೃದಯಕ್ಕೆ ತಗೊಂಡ್ಬರ್ತತಿ. ಇಲ್ಲಿ ಎರಡು ಕೆಲಸ ಮಾಡ್ತವೆ ಅಪಧಮನಿ ಮತ್ತು ಅಭಿಧಮನಿ. ನಾಳಗಳಿರ್ತವೆ. ಅಪಧಮನಿ ದೊಡ್ಡದಿರ್ತತಿ, ಅಭಿಧಮನಿ ಸ್ವಲ್ಪ ಚಿಕ್ಕದಿರ್ತದೆ ನಾಳಗಳು. ಗೊತ್ತಾತ? ಇವು ನಾಳಗಳು ಈ ತರ ಕೆಲಸ ಮಾಡಿದಾಗ ಇದು ಏನ್ ಮಾಡ್ತಂಕ ರಕ್ತವನ್ನು ಇಲ್ಲಿ ಏನ್ ಮಾಡ್ತೈತಿ? ಇದು ಪಂಪ್ ಮಾಡ್ತೈತಿ. ಅಂದ್ರೆ ಪಂಪ್ ಅಂದ್ರೆ ಏನು? ಬಿಸಿ ರಕ್ತ. ಏ ಅದಲ್ಲ, ಪಂಪ್ ಮಾಡೋದೇ ಇಲ್ಲಿ. ಪಂಪ್ ಅಂದ್ರೆ ಶುದ್ಧ ಮಾಡ್ತದೆ ರಕ್ತವನ್ನ. ನಾವೇನ್ ಈಗ ಎಲ್ಲ ಎಲ್ಲ ಹೇಗ್ ತಗೊಂಡಿರ್ತೀವಿ ನಾವು ಆಮ್ಲಜನಕ ಮತ್ತು ಇಂಗಾಲ ಹೇಗ್ ತಗೊಂಡಾಗ ಈ ಏನ್ ಮಾಡ್ತೈತಿ?
ರಕ್ತವನ್ನು ಶುದ್ಧ ಮಾಡಿ
ಪಂಪ್ ಮಾಡಿ ಶುದ್ಧ ರಕ್ತವನ್ನ ದೇಹಕ್ಕೆ ಕಳ್ತೈತಿ. ಅಶುದ್ಧ ರಕ್ತವನ್ನ ವಾಪಸ್ ನಾವು ಮೂಗಿನ ಮುಖಾಂತರ ಹೊರಗಡೆ ಬಿಡ್ತೀವಿ.
ಅಶುದ್ಧ ರಕ್ತವನ್ನು ಮತ್ತೆ ರಿಟರ್ನ್ ಕಳಿಸ್
ಈ ಕೆಲಸ ಮಾಡ್ತದೆ. ಇದ್ರ ಜೊತೆಗೆ ಇವಾಗ ಏನ್ ಮಾಡ್ತೈತಿ? ಈ ಶುದ್ಧವಾದ ರಕ್ತ ಎಲ್ಲಿ ಬರ್ತೈತಿ? ಯಾವ್ದಾರ ಒಂದು ಭಾಗಕ್ಕೆ ಬರ್ತದೆ.
ಬರುತ್ತೆ.
ಅಂದ್ರೆ ಇಲ್ಲಿ ದೇಹದಲ್ಲಿ ಏನದ? ಇಲ್ಲಿ ರಕ್ತನಾಳಗಳು. ಮಾನವನ ದೇಹದಲ್ಲಿ ಏನದಾವ?
ರಕ್ತನಾಳಗಳು.
ಈ ರಕ್ತನಾಳಗಳನ್ನು ನಾವ್ ಏನಂತ ಕರಿತೀವಿ? ಲೋಮನಾಳಗಳು. ಏನಂತ ಕರಿತೀವಿ ನಾವು ಇಲ್ಲಿ?
ಲೋಮನಾಳಗಳು.
ಲೋಮ
ನಾಳಗಳು.
ಲೋಮನಾಳಗಳು ಅಂತ ಹೇಳಿ ಇಲ್ಲಿ ಕರಿತೀವಿ. ಈ ಲೋಮನಾಳಗಳು ಏನ್ ಮಾಡ್ತಾವು? ಈ ಅಪಧಮನಿಯಿಂದ ಬಂದಿರತಕ್ಕಂತ ರಕ್ತವನ್ನು ಏನ್ ಮಾಡ್ತಾವು? ಇಡೀ ದೇಹದ ಭಾಗಗಳಿಗೆ ಸರಬರಾಜನ್ನ ಮಾಡ್ತಾವ. ಯಾವ ಮಾಡ್ತಾವು? ಲೋಮನಾಳಗಳು. ಇವನ್ನ ನಾವು ರಕ್ತನಾಳಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಈ ರೀತಿಯಾಗಿ ಏನ್ ನಡೀತೈತಿ? ರಕ್ತ ಪರಿಚಲನೆ ನಡೀತೈತಿ. ಏನ್ ನಡೀತೈತಿ? ಮಾನವನ ದೇಹದಲ್ಲಿ ಇವು ಅಂದ್ರ ಓಟು ಆಮ್ಲಜನಕ ರಕ್ತ ದೇಹದ ಭಾಗಕ್ಕೆ ಬರ್ತೈತಿ. ಆ ಇಂಗಾಲ ಡೈಆಕ್ಸೈಡ್ ರಕ್ತ ದೇಹದಿಂದ ಹೊರಗೆ ಬಂದು ಶ್ವಾಸಕೋಶದ ಮುಖಾಂತರ ಹೊರಗೆ ಹೋಗ್ತೈತೆ ಅನ್ನೋದು ಗೊತ್ತಾಯ್ತು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಕೆಲಸ ಮಾಡ್ತಾ ಇಲ್ಲಿ ಹೃದಯ ಕೆಲಸ ಮಾಡೋಣ. ಇಲ್ಲಿ
ಹೃದಯ.
ಹೃದಯ ಇಂಪಾರ್ಟೆಂಟ್. ಇಲ್ಲಿ ಎಲ್ಲಾ ಕೆಲಸ ಇದು ಸರಿಯಾಗಿ ಕೆಲಸ ಆಗ್ಬೇಕು. ಮಾನವನ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಬೇಕಂದ್ರೆ ಕೆಲಸ ಮಾಡ್ತಕ್ಕಂಥ ಇಂಪಾರ್ಟೆಂಟ್ ಯಾವ್ದು?
ಹೃದಯ.
ಈ ಹೃದಯದಲ್ಲಿ ನಾಲ್ಕು ಕೋಣೆಗಳು. ಎಷ್ಟು ಕೋಣೆಗಳು?
ನಾಲ್ಕು ಕೋಣೆಗಳು.
ಇಲ್ಲಿ ಬರ್ತವೆ ನಾಲ್ಕು ಕೋಣೆಗಳು. ಈ ನಾಲ್ಕು ಕೋಣೆಗಳಲ್ಲಿ ಒಂದೊಂದು ಇದು ಇದು ಮಾಡೋದು ನೋಡಿ. ಎಡ ಹೃತ್ಕರ್ಣ. ಏನ?
ಎಡ ಹೃತ್ಕರ್ಣ.
ಎಡ ಹೃತ್ಕರ್ಣ ಮತ್ತು ಎಡ ಹೃತ್ತಕ್ಷಿ, ಹೌದಲ್ಲ?
ಎಡ ಹೃತ್ತಕ್ಷಿ.
ವೃತ್ತಕ್ಷಿ, ಇದು ಹೃತ್ಕರ್ಣ. ಎಡ ಹೃತ್ಕರ್ಣ. ಈ ಕಡೆ ಬರ್ತಕ್ಕಂಥ ಎರಡು ಕೋಣೆಗಳು
ಬಲ ಹೃತ್ಕರ್ಣ.
ಬಲ ಹೃತ್ಕಕ್ಷಿ ಮತ್ತು ಬಲ
ಹೃತ್ಕರ್ಣ.
ಹೃತ್ಕರ್ಣ, ಹೌದಲ್ಲ? ಈ ನಾಲ್ಕು ಕೋಣೆಗಳಲ್ಲಿ ಕೆಲಸ ಮಾಡ್ತಾವು. ಈ ನಾಲ್ಕು ಕೋಣೆಗಳ ಮಧ್ಯೆ ಒಂದು ಕವಚ ಇರ್ತದೆ. ಏನಂತೆ? ಕವಾಟ, ಬಾಗಿಲು ಅಂತೀವಿ. ಬಾಗಿಲು ಏನ? ಬಾಗಿಲು ಇರ್ತೈತಿ. ಆ ಬಾಗಿಲು ಏನ್ ಮಾಡ್ತೈತಿ? ಶುದ್ಧವಾದ ರಕ್ತ ಒಳಗಡೆ ಹೋಗ್ಬೇಕಂದಾಗ ಓಪನ್ ಆಗ್ತೈತಿ. ಅಶುದ್ಧವಾದ ರಕ್ತ ಒಳಗಡೆ ಬಂದಾಗ ಕ್ಲೋಸ್ ಆಗ್ತೈತಿ. ಶುದ್ಧವಾದ ರಕ್ತ ಇಲ್ಲಿ ತಗೋಬೇಕಂದಾಗ ಓಪನ್ ಆಗ್ತೈತಿ. ಮತ್ತೆ ಇಲ್ಲಿಂದ ರಕ್ತ ಹೋಗ್ಬೇಕಂದ್ರೆ ಓಪನ್ ಆಗ್ತದೆ. ಅಂದ್ರೆ ಇಲ್ಲಿ ಒಂದು ಕಿಟಕಿ ಮುಚ್ಚಾಗ ಗಾಳಿ ಸೌಂಡ್ ಬಂದಾಗ ತೆಗೆಯೋದು ಮುಚ್ಚೋದು ಮಾಡ್ತದ ಗಾಳಿ ಬಂದಾಗ. ಆ ರೀತಿಯಾಗಿರ್ತಕ್ಕಂಥ ಒಂದು ಕವಾಟ, ಕವಾಟ ಅಂತ ಕರಿತೀವಿ, ಬಾಗಿಲು ಅಂತ ಕರಿತೀವಿ. ಈ ಬಾಗಿಲು ತೆಗೆಯೋದು ಮುಚ್ಚೋದು, ತೆಗೆಯೋದು ಮುಚ್ಚೋದು ಮಾಡ್ತೈತಿ. ಅವಾಗ ಅಲ್ಲಿ ಒಂದು ಸೌಂಡ್ ಬರ್ತೈತಿ. ಯಾವ ಸೌಂಡ್ ಅದು? ಯಾವ ಸೌಂಡ್ ಅದು? ನೋಡಿ, ಲಪ್ ಡಬ್ ಲಪ್ ಡಬ್. ಈ ನಮ್ಮ ಹೃದಯ ಐತಲ್ಲ, ಹೃದಯದ ಬಡಿತ ಹೆಂಗಿರ್ತದೆ ಸೌಂಡ್? ಲಪ್ ಡಬ್ ಲಪ್ ಡಬ್. ಇದನ್ನ ನಾವ್ ಏನ್ ಕರಿತೀವಿ? ಹೃದಯದ ಶಬ್ದ ಅಂತ ಕರಿತೀವಿ. ಅದನ್ನ ಲಪ್ ಡಬ್ ಅನ್ನೋದನ್ನ ಏನ್ ಕರಿತೀವಿ ನಾವು? ಹೃದಯದ ಶಬ್ದ ಅಂತ ಹೇಳ್ತೀವಿ. ಈ ಹೃದಯದ ಶಬ್ದ ನಮ್ಗೆ ಏನ್ ಅನ್ಸ್ತದೆ? ನಮ್ಗೆ ಗೊತ್ತಾಗ್ತದೆ. ಕಿವಿಯಾಗಿ ಪರೀಕ್ಷೆ ಮಾಡ್ರಿ, ಅದ್ರ ಸಂಬಂಧ ನೀವು ಪರೀಕ್ಷೆ ಮಾಡ್ರಿ. ಲಪ್ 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 ಡಬ್ ಅಂತ ಇರ್ತೈತಿ. ಈ ಸೌಂಡ್ ಏನಾಗ್ತೈತಿ? ತ- ತರಂಗದ ರೀತಿ ಅಲೆಗಳು ಉಂಟಾಗ್ತವೆ. ಏನ?
ತರಂಗ ರೀತಿಯ.
ಅಲೆಗಳು ಉಂಟಾಗ್ತಾವು. ಈ ಅಲೆಗಳು ಉಂಟಾಗ್ತಾವ ಅಂದ್ರೆ ನಮ್ಮ ದೇಹದ ಬಾಡಿಯ ಅಲೆಗಳು ಉಂಟಾದಾಗ ಅದನ್ನ ನಾವೇನ್ ಕರಿತೀವಿ? ಅದನ್ನ ನಾಡಿ ಮಿಡಿತ ಅಂತ ಕರಿತೀವಿ.
ನಾಡಿ.
ನಾಡಿ ಮಿಡಿತ. ನಾಡಿ ಮಿಡಿತ ಅಂತ ಹೇಳಿ ಕರಿತೀವಿ. ಈ ನಾಡಿ ಮಿಡಿತ ದರ ಎಷ್ಟೈತಪ್ಪ ಅಂದ್ರ ನಿಮಿಷಕ್ಕೆ ಎಷ್ಟು ಬರ್ತೈತಿ? ನಿಮಿಷಕ್ಕೆ ಎಪ್ಪತ್ತೆರಡರಿಂದ ಎಂಬತ್ತು ಬಾರಿ ಅಥವಾ ಎಪ್ಪತ್ತರಿಂದ ಎಂಬತ್ತೆರಡು ಬಾರಿ ಇಲ್ಲಿ ಬಡಿತೈತಿ. ಇದನ್ನ ನಾಡಿ ಮಿಡಿತ ಅಂತ ಕರಿತೀವಿ ಮತ್ತು ಹೃದಯದ ಬಡಿತ ಅಂತ ಹೇಳಿ ಕರಿತೀವಿ. ಈ ಹೃದಯದ ಬಡಿತದಲ್ಲಿ ನಾವೇನು ಇದೊಂದು ನಿಮಿಷ
ಮತ್ತೆ ಪಾಸ್.
ಓಕೆನಾ? ಸರಿ, ಇಲ್ಲಿ ಹೃದಯದ ಬಡಿತ ಒಂದು ನಿಮಿಷಕ್ಕೆ ಎಷ್ಟು ಸಾರಿ ಬಡಿತೈತಿ? ಎಪ್ಪತ್ತೆರಡರಿಂದ ಎಂಬತ್ನಾಲ್ಕು ಬಾರಿ, ಎಂಬತ್ತು ಬಾರಿ ಬಡಿತೈತಿ.
ಎಪ್ಪತ್ತೆರಡು.
ಅದು ಯಾವಾಗ? ವಿಶ್ರಾಂತ ಸ್ಥಿತಿಯಲ್ಲಿದ್ದಾಗ. ಈಗ ನಾವು ನಾರ್ಮಲ್ ಅದೀವಿ, ಈಗ ನಾರ್ಮಲ್ ಇದ್ದಾಗ ಇಷ್ಟು ಬಡಿತೈತಿ.
ಹ್ಞೂ ಸರ್.
ನಾವ ದಮ್ ಅಂತಿದಾಗ ಅಂದಾಗ ನಮ್ಮ ಹೃದಯದ ಬಡಿತ ಜಾಸ್ತಿ ಆಗ್ತೈತಿ.
ಜಾಸ್ತಿ ಆಗುತ್ತೆ.
ಸಾಮಾನ್ಯ ಸ್ಥಿತಿಯಲ್ಲಿ ಅಂದ್ರೆ ನಾರ್ಮಲ್ ಸ್ಥಿತಿಯಲ್ಲಿದ್ದಾಗ, ವಿಶ್ರಾಂತ ಸ್ಥಿತಿಯಲ್ಲಿದ್ದಾಗ ಬಡಿತಕ್ಕಂಥ ನಿಮಿಷಕ್ಕೆ ಎಷ್ಟು ಬರ್ತೈತಿ? ಎಪ್ಪತ್ತರಿಂದ ಎಂಬತ್ತೆರಡು ಬಾರಿ ಬರ್ತೈತಿ. ಇದು ನಾಡಿ ಮಿಡಿತ ಅಂತ ಕರಿತೀವಿ. ನೀವು ಪರೀಕ್ಷೆ ಮಾಡಿ, ನಾಡಿಯ ಮಿಡಿತ ಗೊತ್ತ?
ಹ್ಞೂ ಸರ್.
ಮೊನ್ನೆ ಹೇಳಿದ ಕ್ಲಾಸಲ್ಲಿ ಈ ನಾಡಿ ಮಿಡಿತ ಸುಮಾರು ಎಪ್ಪತ್ತೆರಡರಿಂದ ಎಂಬತ್ತು ಬಾರಿ.
ಹ್ಞೂ ಸರ್.
ನಾರ್ಮಲ್ ಆಗಿ ಎಪ್ಪತ್ತೆರಡು ಬಾರಿನ ಅದು ಅದು ಸರಾಸರಿ ಕೇಳಕತ್ತಾನೆ ಇಲ್ಲಿ ಎಪ್ಪತ್ತೆರಡರಿಂದ ಎಂಬತ್ತು ಬಾರಿ ಅಂತ ಹೇಳ್ತಾನೆ. ಅದು ಆರೋಗ್ಯವಂತ ಮನುಷ್ಯನ ಹೃದಯದ ಬಡಿತ ಎಪ್ಪತ್ತೆರಡು ಸಲ ಬಡಿತೈತೆ ಅಷ್ಟೇ. ನಿಮಿಷಕ್ಕೆ ಎಪ್ಪತ್ತೆರಡು ಸಲ ಬಡಿತೈತಿ.
ಎಪ್ಪತ್ತೆರಡು.
ಈ ರೀತಿಯಾಗಿ ಇಲ್ಲಿ ಕೆಲಸವನ್ನ ಹೃದಯ ಮಾಡ್ತೈತಿ. ಈ ಹೃದಯದಿಂದ ಏನಾಗ್ತೈತಿ ನಮಗೆ? ನಮ್ಮ ದೇಹದ ಸ್ಥಿತಿ ಹೆಂಗಿರ್ತದೆ ಗೊತ್ತಾಗೈತಿ. ಈ ಕವಾಟ ಮುಚ್ಚೋದು ತೆಗೆದು ಮುಚ್ಚೋದು ತೆಗೆದು ಎಲ್ಲಿ ತನಕ ಮಾಡ್ತತೋ ಅಲ್ಲಿ ತನಕ ಈ ಮಾನವನ ದೇಹದಲ್ಲಿ ರಕ್ತ ಸಂಚಾರ ರೊಟೇಷನ್ ಆಗ್ತಾ ಇರ್ತದೆ. ಏನಾಗ್ತಾ ಇರ್ತೈತಿ? ರೊಟೇಷನ್ ಆಗ್ತಾ ಇರ್ತೈತಿ.
ರೊಟೇಷನ್.
ಯಾವ ಒಂದು ರೊಟೇಷನ್ ಅಂದ್ರೆ ಇಲ್ಲಿ ಹಂಗ ಪರಿವರ್ತನೆ, ಬರೋದು ಹೋಗೋದು, ಮತ್ತೆ ಹೃದಯ ಬರೋದು, ಇಲ್ಲಿಂದ ಪಂಪ್ ಮಾಡೋದು, ಮತ್ತೆ ಮತ್ತೆ ದೇಹದ ಭಾಗಗಳಿಗೆ ರಕ್ತ ಸಂಚಾರ ಆಗ್ತಾ ಇರ್ತೈತಿ.
ಹೋಗೋದು. ಮತ್ತೆ
ಈ ರೀತಿಯಾಗಿ ರಕ್ತ ಸಂಚಾರ ಆಗೋದ್ರಿಂದ ಮಾನವನ ಜೀವವಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ಯಾವಾಗ ಹೃದಯದ ಬಡಿತ ಬಡಿತಾ ಇರ್ತದೋ, ತನ್ನ ಸೌಂಡ್ ಅಲ್ಲಿ ಏನಾದ್ರು ಏರುಪೇರು ವ್ಯತ್ಯಾಸ ಅಂತಂದ್ರೆ ಜೀವಕ್ಕೇನೋ ತೊಂದರೆ ಇದೆ, ಜೀವಕ್ಕೇನೋ ಆಪತ್ತಿದೆ, ಅಂದ್ರೆ ಇಲ್ಲಿ ಏನೋ ಒಂದು ಸಮಸ್ಯೆ ಎದುರಾಗಿದೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬೋದು.
ಪಾಯವಿದೆ.
ನಮ್ಗೆ ಇಂಪಾರ್ಟೆಂಟ್ ಆಗಿ ಏನಂತಂದ್ರೆ ಹೃದಯ ಏನ್ ಕೆಲಸ ಮಾಡ್ತೈತಿ, ಹೃದಯದಿಂದ ಏನ್ ಅಷ್ಟೇ ಕೆಲಸ. ಹೃದಯದಿಂದ ಅಪಧಮನಿ ಮತ್ತು ಅಭಿಧಮನಿ ನಾಳಗಳು ಬರ್ತವೆ. ಅಪಧಮನಿ ಏನ್ ಮಾಡ್ತೈತಿ? ಆಮ್ಲಜನಕ ರಕ್ತವನ್ನ ದೇಹಕ್ಕೆ ಒಯ್ತೈತಿ. ಅಭಿಧಮನಿ ಇಂಗಾಲದ ರಕ್ತವನ್ನ ಹೃದಯಕ್ಕೆ ತರ್ತೈತಿ. ಹೃದಯಕ್ಕೆ ಮತ್ತೆ ಪಂಪ್ ಮಾಡ್ತೈತಿ. ಪಂಪ್ ಮಾಡಿ ಏನ್ ಮಾಡ್- ನೀವು ಇಷ್ಟೆಲ್ಲ ಕೆಲಸ ಮಾಡ್ಬೇಕಂದ್ರೆ ನಿಮ್ಗೆ ಏನ್ ಉತ್ಪತ್ತಿ ಆಗ್ತದೆ? ಲಾಸ್ಟ್ ರಕ್ತ ಪರಿಚಲನೆ ಆದಾಗ ಏನ್ ಉತ್ಪತ್ತಿ ಆಗ್ತದೆ ನಮ್ಮ ದೇಹಕ್ಕೆ? ಗ್ಲೂಕೋಸ್ ಉತ್ಪತ್ತಿ ಆಗ್ತೈತಿ. ಏನು glucose?
Glucose.
C six H twelve O six ಎಂಬ ಒಂದು ಉತ್ಪತ್ತಿ ಆಗ್ತೈತಿ, ಪ್ಲಸ್ ಓ ಟು ಏನ ಸಿ ಓ ಟು ಇವೆರಡು ಉತ್ಪತ್ತಿ ಆಗ್ತದೆ.
C O
ಇಂಗಾಲ ಡೈಆಕ್ಸೈಡ್ ಉತ್ಪತ್ತಿ ಆಗ್ತೈತಿ, ಗ್ಲೂಕೋಸ್ ಉತ್ಪತ್ತಿ ಆಗ್ತೈತಿ. ಈ ಗ್ಲೂಕೋಸ್ ಉತ್ಪತ್ತಿ ಹೆಂಗ್ ಆಗ್ತಾವಂದ್ರೆ ನಾವು ಆಲ್ರೆಡಿ ಹಿಂದಿನ ಕ್ಲಾಸ್ ಹೇಳಿದ್ವಿ, ಜೀರ್ಣಕ್ರಿಯೆ ಕ್ಲಾಸ್ ಮಾಡಿದ್ವಿ.
ಹ್ಞೂ.
ಜೀರ್ಣಕ್ರಿಯೆ ಕ್ಲಾಸ್ ಮಾಡಿದಾಗ ಏನಾಗ್ತದೆ? ನಾವು ಸೇವಿಸಿರ್ತಕ್ಕಂಥ ಆಹಾರ ದೊಡ್ಡ ಕರಳು, ಸಣ್ಣ ಕರಳು, ಎಲ್ಲ ಕರಳು ತನ್ನದು ಅದು ಅಲ್ಲಿ ಏನಾಗ್ತೈತಿ?
ಸಣ್ಣ.
ಗ್ಲೂಕೋಸ್ ಆಗಿ ಪರಿವರ್ತನೆ ಹೊಂದಿ ಅದು ನಮ್ಗೆ ಏನಾಗ್ತೈತಿ? ಲಾಸ್ಟ್ ಏನ್ ಕೊಡ್ತಂಗೆ ಎಚ್ ಟು ಹೌದಲ್ಲ ಪ್ಲಸ್ ಎನರ್ಜಿ, ಮತ್ತೇನ್ ಕೊಡ್ತೈತಿ?
ಎನರ್ಜಿ.
ಶಕ್ತಿ ಕೊಡ್ತೈತಿ, ಹೌದಲ್ಲ? ಶಕ್ತಿ ಮತ್ತು ನೀರನ್ನು ಕೊಡ್ತೈತಿ. ನೀರು ನೀರಿನ ನೀರಂಶ ಬಿಡುಗಡೆ ಮಾಡ್ತದೆ. ನಮ್ಮ ದೇಹ ಚೆನ್ನಾಗಿರ್ಬೇಕಪ್ಪ, ನಿರ್ಜಲೀಕರಣ ಆಗ್ಬಾರ್ದು. ನಮ್ಮ ದೇಹದಾಗ ಏನಿರ್ಬೇಕು? ನೀರಿನಂಶ ಇರ್ಬೇಕು.
ನೀರಿನ ಅಂಶ.
ಅದಕ್ಕೆ ಜಾಸ್ತಿ ನೀರು ಕುಡೀರಿ, ಜಾಸ್ತಿ ಆ ನೀರು ಇರ್ತಕ್ಕಂಥ ಹಣ್ಣುಗಳನ್ನು ತಿನ್ರಿ. ಕಲ್ಲಂಗಡಿ, ಬೇಸಿಗೆ ಟೈಮಲ್ಲಿ ಕಲ್ಲಂಗಡಿ ಸೇವನೆ ಮಾಡ್ರಂತೀವಲ್ಲ, ಈ ರೀತಿಯಾಗಿ ನಮ್ಮ ಸಮಯದಲ್ಲಿ ನಾವು ನಾವೇನ್ ಈಗ ಸೇವನೆ ಮಾಡ್ತೀವೋ ಆ ಸೇವನೆ ಮಾಡ್ತಕ್ಕಂಥ ಇದು ಆಹಾರ ಜೀರ್ಣ ಆಗ್ತದೆ. ನಾವೇನೇನ್ ತಿಂತೀವಿ? ಇಂಗಾಲದ ಡೈಆಕ್ಸೈಡ್ ತಿಂತೀವೇನ?
ಇಲ್ಲ ಸರ್.
ಕಾರ್ಬೋಹೈಡ್ರೇಟ್, ಲಿಪಿಡ್, ಆಮೇಲೆ ಪೋಷಕಾಂಶಗಳು, ಪ್ರೋಟೀನ್, ಇವೆಲ್ಲ ನೀರ್
ಬಿಟ್ಟು ಪ್ರೋಟೀನು, ಜೀವಸತ್ವ ಮತ್ತು
ನೀರು ಮ- ಖನಿಜ ಮತ್ತು ನಾರು ಪದಾರ್ಥಗಳನ್ನ ಸೇವನೆ ಮಾಡ್ತೀವಲ್ಲ, ಈ ಸೇವನೆ ಮಾಡ್ತಕ್ಕಂಥ ಆಹಾರ ಜೀರ್ಣ ಆಗಿ ಅದು ಗ್ಲೂಕೋಸ್ ಆಗಿ ಪರಿವರ್ತನೆ ಹೊಂದಿ ನಮ್ಮ ದೇಹಕ್ಕೆ ಏನ್ ಕೊಡ್ತೈತಿ?
Energy.
ಶಕ್ತಿಯನ್ನ ಕೊಡ್ತೈತಿ, ಎನರ್ಜಿಯನ್ನ ಕೊಡ್ತೈತಿ. ಈ ರೀತಿಯಾಗಿ ಹೃದಯದಿಂದ ಇಷ್ಟೆಲ್ಲಾ ಕೆಲಸಗಳು ನಡೆಯೋದು ಸಾಧ್ಯ. ಹೃದಯ ಮಾತ್ರ ಚೆನ್ನಾಗಿದ್ದಾಗ ಮಾತ್ರ ನಮ್ಮ ದೇಹ ಸರಾಗವಾಗಿ ಕೆಲಸ ಮಾಡ್ತೈತಿ. ಯಾವಾಗ ಹೃದಯ ಫಾಲ್ಟ್ ಆಯ್ತು, ದೇಹದ ಸ್ಥಿತಿ ಬದಲಾವಣೆ ಆಗ್ತೈತಿ. ನಾರ್ಮಲ್ ಇರ್ತಕ್ಕಂಥ ವ್ಯಕ್ತಿ ಏನಾಗ್ತಾನ? ಅಬ್ನಾರ್ಮಲ್ ಆಗ್ತಾನೆ. ಅಂದ್ರ ವ್ಯತ್ಯಾಸ ಕಾಣ್ತೀವಿ ವ್ಯಕ್ತಿಯಲ್ಲಿ. ಈಗ ನೆಗಡಿ, ಕೆಮ್ಮು, ಜ್ವರ ಬಂದ್ರೆ ನಾವೇನ್ ಚೇಂಜ್ ಆಗ್ತೀವಿ ನೋಡು, ಅದೇ ರೀತಿ ಹೃದಯದ ಬಡಿತದಲ್ಲಿ ಏನಾದ್ರು ಸ್ವಲ್ಪ ಏರುಪೇರು ಅಂತಂದ್ರ ಏನಾಗ್ತೈತಿ? ದೇಹದ ಸ್ಥಿತಿ ಬದಲಾವಣೆಗಳನ್ನ ಕಾಣಿಸ್ತೈತಿ. ಆದ್ರೆ ದೇಹದ ರೀತಿ ಹೆಂಗಿರ್ಬೇಕು? ನಮ್ಮ ದೇಹದ ಸ್ಥಿತಿ ಆರೋಗ್ಯ ಇರ್ಬೇಕಂದ್ರ ಹೃದಯದ ಬಡಿತ ಚೆನ್ನಾಗಿರ್ಬೇಕು. ಗೊತ್ತಾಯ್ತು ಈಗ ನಮ್ಗೆ ಶ್ವಾಸಕ್ರಿಯೆ ಅಂದ್ರೇನು, ಹೃದಯದ ಬಡಿತ ಅಂದ್ರೇನು, ರಕ್ತನಾಳಗಳು ಅಂದ್ರೆ ಗೊತ್ತಾಯ್ತು. ಕೇವಲ ಒಂದೇ ತರಗತಿಯಲ್ಲಿ ಶ್ವಾಸಕ್ರಿಯೆ ಬಗ್ಗೆ ಗೊತ್ತಾಗಿದೆ, ಹೃದಯದ ಬಗ್ಗೆ ಸಾಕು. ಸಿಂಪಲ್ ಆಗಿ ನಿಮ್ಗೆ ಏಳನೇ ಕ್ಲಾಸ್ ಇಷ್ಟು ಸಾಕು. ಇದೇನಂತ ತಿಳ್ಕೊಬೇಕು ನಾವು ಇದನ್ನ? ನೀವು ನೋಡಿರಿ, ದೊಡ್ಡ ದೊಡ್ಡ ಖಾಸಗಿ ಶಾಲೆ ಒಳಗೆ ಪ್ರಾಜೆಕ್ಟ್ ಏನಂತಾರ ಅದಕ್ಕೆ? ಸ್ಮಾರ್ಟ್ ಕ್ಲಾಸ್ ಅಂತಾರೆ. ಏನಕ್ಕ?
Smart class.
ಇದ ನಮ್ದು ಸ್ಮಾರ್ಟ್ ಕ್ಲಾಸ್. ಹೃದಯದ ತೋರಿಸ್ತೈತಿ, ಆ ಶ್ವಾಸಕೋಶ ತೋರಿಸ್ತೈತಿ, ಮಾನವನ ಹೃದಯ ತೋರಿಸ್ತೈತಿ ಮತ್ತು ಮಾನವನ ರಕ್ತನಾಳಗಳ ಬಗ್ಗೆ ಕೂಡ ಚಾರ್ಟ್ ಐತಿ. ಸಿ ಮತ್ತೆ ಅದು ಸ್ಮಾರ್ಟ್ ಕ್ಲಾಸ್ ಏನ್ ಮಾಡ್ತಾರೆ? ಬಟನ್ ಒತ್ತಾರೆ, ಹೃದಯ ತೋರಿಸ್ತಾರೆ, ಇದೆಲ್ಲ ಶ್ವಾಸಕೋಶ ತೋರಿಸ್ತಾರೆ, ಎಲ್ಲ ಡಿಸೈನ್ ಡಿಸೈನ್ ಇರ್ತೈತಿ. ನಮ್ದಿಲ್ಲ, ನಮ್ಮ ಶಾಲೆ ಒಳಗಿಲ್ಲ. ಮುಂದೊಂದ್ ದಿನ ಬರ್ಬೋದು ಪುಣೆ ಸಿಕ್ಕಂದ್ರೆ, ಸ್ಮಾರ್ಟ್ ಕ್ಲಾಸ್ ಸಿಕ್ಕಂದ್ರೆ ಚೆನ್ನಾಗಿ ಪಾಠ ಮಾಡ್ತೀವಿ. ನಿಮ್ಗೆ ಹೈಸ್ಕೂಲ್ ಸಿಗ್ತದೆ ಸ್ಮಾರ್ಟ್ ಕ್ಲಾಸ್. ಈ ರೀತಿ ಸ್ಮಾರ್ಟ್ ಕ್ಲಾಸ್ ಮಾಡಿದಾಗ ನಿಮ್ಗೆ ತಲೆ ಗಡ ಹೋಗ್ತದೆ. ಯಾಕಂದ್ರೆ ನೀವು ಚಿತ್ರ ನೋಡ್ತಿರ್ತೀರಲ್ಲ, ಇಲ್ಲಿ ನೇರ ಕಣಿಕ ಸಿನಿಮಾ ನೋಡಿದಾಗ ಆಗ್ತದೆ. ಏನಂದ್ರೆ ಸಿನಿಮಾ ನೋಡಿದ ನೆನಪು ನಿಮ್ಗೆ. ರಾಜ್ಕುಮಾರ್ ಸಿನಿಮಾ ನೋಡಿದ ನೆನಪು ಅದಲ್ಲ, ಯಜಮಾನ ಪಿಕ್ಚರ್ ನೋಡಿದ್ರೆ ಯಜಮಾನ ಯಜಮಾನ ಅಂತ ಹಾಡು ಬರ್ತಾವಲ್ಲ, ಅವೆಲ್ಲ ನೆನಪು ಬರ್ತವೆ. ಕಣ್ಣು ಮುಂದೆ ಬಂದ್ಬಿಡ್ತಾವ ಹಾಡುಗಳು, ಹೌದಲ್ಲ? ಹಾ, ಕಣ್ಣು ಒಡೆ ಹೌದಲ್ಲ, ಅವೆಲ್ಲ ನೆನಪು ಬರ್ತಾವಲ್ಲ. ಹಂಗ ಈ ವಿಷಯವನ್ನು ನಿಮ್ ಕಣ್ಣು ಮುಂದೆ ತಂದಾಗ, ಟಿವಿ ಪರದೆ ತಂದಾಗ ನಿಮ್ಮ ಮನಸ್ಸಿಗೆ ಗಡ ಮೂಡ್ತದೆ, ಹೌದಲ್ಲ? ಹಂಗಾಗಿ ಇದನ್ನ ನಾವು ನಮ್ಮ ನಮ್ಮ ಶಾಲೆಗೆ ಅನುಗುಣವಾಗಿ, ನಮ್ಮ ತರಗತಿಗೆ ಅನುಗುಣವಾಗಿ, ನಮ್ಮ ಶಾಲೆಯ ಸ್ಥಿತಿಗೆ ಅನುಗುಣವಾಗಿ ಇದ ನಮ್ಗೆ ಏನಿದೆ ಸ್ಮಾರ್ಟ್ ಕ್ಲಾಸ್. ಓಕೆನಾ? ಅರ್ಥ ಆಯ್ತಾ? ಓಕೆ. ಯಾವ ಯಾವ್ದು ನಾಳೆ ಯಾವ ಇಲ್ಲಿ ಹೃದಯ
ಅಪಧಮನಿ, ಅಭಿಧಮನಿ.
ಅಪಧಮನಿ ಏನ್ ಮಾಡ್ತತಿ?
ಆ ಶುದ್ಧ ರಕ್ತವನ್ನು ದೇಹಕ್ಕೆ ಕಳಿಸ್ತತಿ.
ಶುದ್ಧ ರಕ್ತ, ಆಮ್ಲಜನಕ ರಕ್ತ ರಕ್ತ ಅಂತ ಆಮ್ಲಜನಕ ರಕ್ತ ಅಲ್ಲಿ ಹೋಗ್ತೈತಿ. ಅಭಿಧಮನಿ ಏನ್ ಮಾಡ್ತೈತಿ?
ಸಿ CO
CO two ಯುಕ್ತ ರಕ್ತವನ್ನ ಒಳ್ಳೆ ಮತ್ತೆ ವಾಪಸ್ ಬರ್ತೈತಿ. ಅಲ್ಲಿ ಮತ್ತೆ ಸ್ವಲ್ಪ ಪಂಪ್ ಆಗಿ ಏನ್ ಮಾಡ್ತೈತಿ? ಶ್ವಾಸಕೋಶ ಬಂದು ಮೂಗಿನ ಮುಖಾಂತರ ಹೊರ ಬಂದು ಇಷ್ಟು ಪರ್ಸೆಂಟ್ ಆಗಿ ಬಿಡುಗಡೆ ಆಗ್ತೈತಿ. ಗೊತ್ತಾಯ್ತಾ? ನಾವು ತಗೊಂಡಿರ್ತಕ್ಕಂಥ ಗಾಳಿ ಇವಾಗ ನಾವು ಸಾಕು, ಇಷ್ಟ ಸಾಕು ನಮ್ಗೆ. ಸದ್ಯ ನಮ್ಗೆ ಇಲ್ಲಿ ನಾಲ್ಕು ಕವಾಟ ಅದಾವ. ಕವಾಟ ನಾಲ್ಕು ಕೋಣೆ ಬರ್ತದೆ. ಹೃದಯ ಎಷ್ಟು ಕೋಣೆ ಅದಾವ? ನಾಲ್ಕು ಕೋಣೆಗಳು.
ನಾಲ್ಕು.
ಎಡ ಕರ್ಣ,
ಎಡ ಹೃತ್ಕರ್ಣ, ಬಲ ಹೃತ್ಕರ್ಣ, ಬಲ ಹೃತ್ಕರ್ಣ.
ಹೃದಯದ ಬಡಿತ ಹೆಂಗಿರ್ತೈತಿ?
ಅದನ್ನ ಅದು ಯಾವ ರೀತಿಯಾಗಿ ತರಂಗದ ಅಲೆಗಳ ರೀತಿಯಾಗಿ ಬಡಿತಿರ್ತೈತಿ. ಅದ್ ನಾವೇನ್ ಕರಿತೀವಿ ನಾವು? ಒಂದು ನಿಮಿಷಕ್ಕೆ ಎಷ್ಟು ಸಲ ಬಡ್ಕಂತ ಹೃದಯ? ಓಕೆನಾ? ಕ್ಲಿಯರ್ ಆಗ್ತಾ ಐತಿ ಇವತ್ತು? ಮುಂದಿನ ಮತ್ತೆ ಇವತ್ತು ಮಾಡಿ ನಿಮ್ಗೆ ಕ್ಲಿಯರ್ ಆಗಿ, ನಾರ್ಮಲ್ ಆಗಿ, ಸಿಂಪಲ್ ಆಗಿ ಹೇಳ್ತೀನಿ. ಮುಂದಿನ ಹೆಚ್ಚಿನ ತರಗತಿ ಎಂಟನೇ ಕ್ಲಾಸ್ ಹೋಗ್ತಿರಲ್ಲ, ಅವಾಗ ನೀವು ಏನ್ ಮಾಡ್ಬೇಕು? ಈ ಹೆಚ್ಚಿನ ವಿಷಯನ ಈ ಹೃದಯ ಮತ್ತೆ ಬರ್ತಾವ. ಮಹಾಪಧಮನಿ, ಊರ್ಧ್ವ ಊರ್ಧ್ವ ಅಭಿಧಮನಿ, ಆ ಪಲ್ಮನರಿ ಅಭಿಧಮನಿ ಭಾಳ ಬರ್ತಾವ. ಅವೆಲ್ಲ ಹೆಚ್ಚಿನ ಕ್ಲಾಸಲ್ಲಿ ಎಸ್ ಎಲ್ ಸಿ ಒಂಬತ್ತು ಹೋದಾಗ ನಿಮ್ಗೆಲ್ಲ ವಿಷಯ ತಿಳಿತೈತಿ. ಸದ್ಯಕ್ಕೆ ನಮ್ಮ ಪ್ರೈಮರಿ ಶಾಲೆಗೆ ಎಷ್ಟಪ್ಪ ಅಂದ್ರೆ ಅಪಧಮನಿ ಕೆಲಸ ಮಾಡ್ತೈತಿ, ಅಭಿಧಮನಿ ಕೆಲಸ ಮಾಡ್ತೈತಿ. ಇಷ್ಟು ಹೇಳಿ ಇವತ್ತಿನ ಕ್ಲಾಸನ್ನ ಮುಗಿಸೋಣ, ಓಕೆನಾ?